ನಾನಿವತ್ತು ಶೇಂಗಾ ಮಿಠಾಯಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಫಸ್ಟು ಈ ಥರ ಶೇಂಗಾ ಕಾಳನ್ನ ತಗೋಬೇಕು. ಈ ಶೇಂಗಾ ಕಾಳನ್ನು ಈ ಶೇಂಗಾ ಕಾಳನ್ನು ಈ ಥರ ಬಾಣಲಿಗೆ ಆ ಥರ ಈ ಥರ ಬಿಸಿ ಮಾಡ್ಕೊತ ಇರಬೇಕು. ಸ್ವಲ್ಪ ಸ್ವಲ್ಪ ಕಪ್ಪಾಗಬೇಕು ಎಲ್ಲ, ಸಿಪ್ಪೆ ಎಲ್ಲ ಆ ಥರ ಹುರಿಬೇಕು. ಈ ಥರ ಎಲ್ಲ ಹುರ್ಕೋಬೇಕು ಚೆನ್ನಾಗಿ. ಈ ಥರ ಎಲ್ಲ ಬೇಳೆಗಳನ್ನ ಈ ಥರ ಮಾಡಬೇಕು ಚೆನ್ನಾಗಿ. ಒಂದು ಕಲ್ಲಿಂದು ಇದನ್ನು ತಗೊಂಡು ಈ ಥರ ಮಾಡಬೇಕು ಚೆನ್ನಾಗಿ. ಈ ಥರ ಎಲ್ಲ ಫುಲ್ ಈ ಥರ ಎರಡೆರಡು ಬೇಳೆಗಳು ಈ ಥರ ಹಾಕ್ತವೆ. ಈ ಥರ ಈ ಥರ ಬೇಳೆ ಬಿಡಿ ಬಿಡಿಯಾಗಿ ಬೇಳೆಗಳನ್ನು ಮಾಡ್ಕೋಬೇಕು. ನಂತರ ಅಷ್ಟು ಬೆಲ್ಲ ತಗೋಬೇಕು, ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು ಚೆನ್ನಾಗಿ. ಈ ಥರ ಪಾಕ ಬರೋ ತನಕ ಈ ಥರ ಮಾಡಬೇಕು. ಮಾಡಿರೋದನ್ನ ಬೇಳೆಗಳು ರೆಡಿ ಇಟ್ಕೋಬೇಕು. ಒಂದು ಪ್ಲೇಟಿಗೆ ನಾವು ಅಕ್ಕಿ ಹಿಟ್ಟಾದ್ರೂ ಆಯಿತು, ಸ್ವಲ್ಪ ತುಪ್ಪ ಆದರೂ ಆಯಿತು, ಪ್ಲೇಟಿಗೆ ಹಚ್ಚಿಟ್ಕೋಬೇಕು. ಇದು ಈ ಥರ ಮಾಡಿದಾಗ ಪಾಕ ಬಂದಿರುತ್ತೆ. ಇದು ಪಾಕ ಬಂದಿದೆ ಅಂತ ಗೊತ್ತಾಗೋದಕ್ಕೆ ಒಂದು ತಟ್ಟೆಲಿ ನೀರು ಹಾಕಿರ್ಬೇಕು. ನೀರು ಹಾಕಿ ಈ ಥರ ಅದಕ್ಕೆ ಇದನ್ನ ನೋಡಿದಾಗ ಇದು ಸ್ವಲ್ಪ ಈ ದುಂಡಾಗಿ ಬರ್ಬೇಕು. ಈ ಥರ ಬಂದಿದೆ ಅಂತ ಗೊತ್ತಾಗುತ್ತೆ. ಈ ಥರ ದುಂಡಗಾದಾಗ ಪಾಕ ಬಂದಿದೆ ಅಂತೇಳಿ. ಈ ಥರ ಪಾಕ ಬಂದಿದೆ. ಇವಾಗ ಬಂದ ನಂತರ ಈ ಥರ ಇದು ಬೇಳೆನೆಲ್ಲ ಈ ಥರ ಹಾಕ್ಬೇಕು. ಶೇಂಗಾ ಕಾಳಿಂದೆಲ್ಲ ಈ ಥರ ಹಾಕಬೇಕು ಚೆನ್ನಾಗಿ. ಆಮೇಲೆ ಈ ಥರ ಪಾಕ ಬಂದಿರೋದಕ್ಕೆ ಇದು ಸ್ವಲ್ಪ ಒಂದು ಹತ್ತು ನಿಮಿಷ ಬಿಡಬೇಕು. ಈ ಥರ ಟೆನ್ ಮಿನಿಟ್ಸು ಸ್ವಿಮ್ ಆಗಿ ಇಟ್ಟು ಈ ಥರ ಗೂರಾಡಬೇಕು ಚೆನ್ನಾಗಿ. ಒಂದು ಹತ್ತು ನಿಮಿಷ ಮಾಡ್ಬೇಕು. ಈ ಥರ ಈ ಥರ ಬರಬೇಕು ಸ್ವಲ್ಪ. ಈ ಥರ ಎಲ್ಲ ಬಂದಮೇಲೆ ತಟ್ಟೆಗೆ ಈ ಥರ ಅಕ್ಕಿ ಹಿಟ್ಟನ್ನು ಹಾಕೋಬೇಕು. ಅಕ್ಕಿ ಹಿಟ್ಟು ಹಾಕೊಂಡ ನಂತರ ಈ ಥರ ಎಲ್ಲ ತಟ್ಟೆಗೆ ಈ ಥರ ಹಾಕಬೇಕು. ಈ ಥರ ತಟ್ಟೆಗೆ ಹಾಕಿ ಈ ಥರ ಈ ಥರ ಈ ಥರ ಎಲ್ಲ ಕಡೆನೂ ಈ ಥರ ಕೊರಿಬೇಕು. ಈ ಥರ ಕೊರಿಬೇಕು. ಈ ಥರ ಒಂದು ಹತ್ತು ನಿಮಿಷ ಈ ಥರ ಆರಕ್ಕೆಲ್ಲ ಬಿಡಬೇಕು. ಬಿಟ್ಟ ನಂತರ ನಮ್ಗೆ ಬೇಕಂದ್ರೆ ಉಂಡೆನೂ ಮಾಡ್ಕೋಬೋದು. ಈ ಥರ ನಾನು ಮಾಡಿಟ್ಟಿದ್ದೀನಿ. ಈ ಥರ ಉಂಡೆಗಳು ಬೇಕಾದರೂ ಉಂಡೆಗಳ್ನು ಮಾಡಿಡ್ಬೋದು. ಈ ಥರ ಬೇಡ ಅಂದರೆ ನಮಗೆ ಈ ಥರ ಪೀಸ್ನು ಮಾಡಿಡ್ಬೋದು. ಈ ಥರ ಪೀಸ್ಗಳನ್ನಾದರೂ ಈ ಥರ ಮಾಡ್ಬೋದು, ಇಲ್ಲಾಂದರೆ ಈ ಥರ ಉಂಡೆಗಳನ್ನಾದರೂ ಮಾಡ್ಬೋದು. ತುಂಬ ಟೇಸ್ಟಿ ಇರುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. Thank you.